ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇದು ತುಳಸಿ ಪೂಜೆಯ ದಿನದ ವ್ಲಾಗ್ ಆಗಿದೆ. ನೋಡಿ, ಇದು ಮಾರ್ನಿಂಗ್ ಹಸ್ಬೆಂಡ್ ಕ್ಲೀನ್ ಮಾಡ್ತಾ ಇದ್ದಾರೆ ತುಳಸಿ ಕಟ್ಟೆಯನ್ನು. ಅದು ಕಾರ್ ವಾಶ್ ಇತ್ತು, ಸೊ ಅದರಲ್ಲೇ ಕ್ಲೀನ್ ಮಾಡ್ತಾ ಇದ್ದೇವೆ. ಫುಲ್ ಪಾಚಿ ಹಿಡ್ದಿದೆ ನೋಡಿ, ಅದನ್ನೆಲ್ಲ ಈ ಕಾರ್ ವಾಶಿಂದ ಈಸಿ ಆಗ್ತದಲ್ವ, ಇಲ್ಲದ್ರೆ ನಾವು ಕೈಯಿಂದ ತಿಕ್ಕಿ ತೊಳಿ ತೆಗಿಬೇಕಾಗ್ತದೆ, ಅದು ಸ್ವಲ್ಪ ಕಷ್ಟ. ಇದು ತುಂಬ ಈಸಿ ಆಗ್ತದೆ. ಜಸ್ಟ್ ಆ ಪೈಪ್ ಇದು ನೀರಿದ್ದು ಪ್ರೆಷರಿಗೆ ಅದೊಳ್ಳೆ ಪಾಚಿ ಹಿಡ್ದದೆಲ್ಲ ಹೋಗ್ತದೆ, ನೀಟ್ ಆಗ್ತದೆ. ಹಾಗಾಗಿ ಅದರಲ್ಲಿ ಕ್ಲೀನ್ ಮಾಡ್ತಿದ್ದಾರೆ ಹಸ್ಬೆಂಡ್. ವಾಶ್ ಎಲ್ಲ ಆದ ನಂತರ ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಟ್ಟಿದ್ದೆ, ಅಂದರೆ ಸ್ವಲ್ಪ ಹೊತ್ತು ಬೇಕಲ್ವ ಅದು, ಇಲ್ಲದ್ರೆ ಒದ್ದೆ ಇರ್ತದಲ್ವ. ಹಾಗಾಗಿ ಊಟ ಎಲ್ಲ ಆದ ನಂತರ ಮಧ್ಯಾಹ್ನ ಒಂದು ಮೂರು ಮೂರುವರೆಯ ಹೊತ್ತಿಗೆ ಪೇಂಟಿಂಗ್ ಸ್ಟಾರ್ಟ್ ಮಾಡಿದ್ದು. ಇಷ್ಟು ವರ್ಷ ನಾನು ಕೈಯಲ್ಲೇ ಹೀಗೆ ಪೇಂಟಿಂಗ್ ಮಾಡ್ತಾ ಇದ್ದದ್ದು. ಈ ವರ್ಷ ಏನು ಮಾಡಿದೆ ಅಂದರೆ, ಇದು ಸ್ಪ್ರೇ ಬಾಟಲ್ ಬ ಸಿಗ್ತದಲ್ವ, ಪೇಂಟ್ ಸ್ಪ್ರೇ ಮಾಡುವಂಥದ್ದು, ಅದನ್ನೇ ತರಿಸಿದ್ದು. ತುಂಬ ಈಸಿ ಆಯಿತು ವರ್ಕ್. ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು ಸ್ಪ್ರೇಯಲ್ಲಿ. ನಾನು ಇಷ್ಟು ವರ್ಷ ಬ್ರಷಲ್ಲೇ ಪೇಂಟ್ ಮಾಡ್ತಿದ್ದದ್ದು. ಸೊ ಈ ವರ್ಷ ತುಂಬಾ ಈಸಿಯಾಗಿ ನಾನು ಮಾಡಿದ್ದು, ತುಂಬ ಬೇಗ ಫಾಸ್ಟಾಗಿ ಪೇಂಟಿಂಗ್ ಮುಗೀತು ನಂದು. ಒಂದು ಎಷ್ಟು ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಮುಗಿಸಿದ್ದೇನೆ ಈ ಕೆಲಸವನ್ನು. ಎರಡು ಕಲರ್ ಚೂಸ್ ಮಾಡಿದ್ದು, ಒಂದು ಗೋಲ್ಡನ್ ಕಲರ್ ಮತ್ತು ರೆಡ್ ಕಲರ್. ರೆಡ್ ಲೋಟಸ್ಗೆ ತಾವರೆಗೆ ಕೊಟ್ಟದ್ದು, ಗೋಲ್ಡನ್ ಕೆ ಉಳಿದ ಪಾರ್ಟಿಗೆ ಗೋಲ್ಡನ್ ಕೊಟ್ಟದ್ದು. ಹೇಗಾಗಿದೆ ಅಂತ ಹೇಳಿ ಕಮೆಂಟಲ್ಲಿ ನೀವು ತಿಳಿಸಬೇಕು ನನಗೆ.
ಓಪನ್ ಅಂಪೆರ ಆತೆವು, ಓಪನ್ ಉಂಡು ಒತ್ತೆರ.
ಇಂತಹ ಆರ್ಟ್ ವರ್ಕ್ಗಳನ್ನೆಲ್ಲ ಮಾಡಲಿಕ್ಕೆ ನನಗೆ ತುಂಬಾ ಇಂಟ್ರೆಸ್ಟ್. ನನಗೆ ಆ್ಯಕ್ಚುಲಿ ಇವಾಗ ಟೈಮ್ ಸಿಗೋದಿಲ್ಲ ಈ ಮಕ್ಕಳೆಲ್ಲ ಇರೋದ್ರಿಂದ. ಆದರೆ ಆ್ಯಕ್ಚುಲಿ ನನಗೆ ಇಂಥದ್ದೆಲ್ಲ ವರ್ಕ್ ಮಾಡಲಿಕ್ಕೆ ತುಂಬಾ ಇಂಟ್ರೆಸ್ಟ್. ಹಾಗಾಗಿ ಏನಾದರೂ ಒಂದು ಹೊಸತಾಗಿ ಮಾಡ್ತಾ ಇರಬೇಕು ಅನ್ನೋದು ನನ್ನದು ಒಂದು ಏನು ಇಂಟ್ರೆಸ್ಟ್ ಅಂತ ಹೇಳ್ಬೋದು. ಹಾಗಾಗಿ ಈ ವರ್ಷ ಪೇಂಟಿಂಗ್ ಎಲ್ಲ ಈ ರೀತಿ ಮಾಡಿದೆ ನಾನು. ಅದಾದ ನೋಡಿ, ತುಂಬ ಅಂದರೆ ಕೆಲಸ ಎಷ್ಟು ಕೆ ಸುಲಭ ಆಯ್ತಂದರೆ ತುಂಬ ಅಂದರೆ ತುಂಬಾ ಸುಲಭ ಆಯಿತು. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಎಲ್ಲ ವರ್ಕ್ ಮುಗೀತು. ಅದಾದ ನಂತರ ಪೇಂಟಿಂಗ್ ಎಲ್ಲ ಮುಗಿದ ನಂತರ ನಾನು ಇದನ್ನು ತುಳಸಿ ಕಟ್ಟೆಯನ್ನು ಡೆಕೋರೇಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಡೆಕೋರೇಷನ್ ಮಾಡಲಿಕ್ಕೆ ಹಸ್ಬೆಂಡ್ ಇದು ಕಬ್ಬು ತಂದಿದ್ದರು, ಅದರಲ್ಲೇ ಮಾಡಿದ್ದು. ಪ್ರತಿ ವರ್ಷವೂ ಇದೇ ರೀತಿ ಕಬ್ಬು ಮತ್ತು ಮಾವಿನ ಎಲೆಯ ತೋರಣವನ್ನು ಕಟ್ಟಿ ತುಳಸಿಯನ್ನು ಡೆಕೋರೇಷನ್ ಮಾಡುವಂಥದ್ದು. ನಾನು ಪ್ರತಿ ವರ್ಷ ಇದೇ ರೀತಿ ಮಾಡೋದು. ಸೊ ಹಾಗೆ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದ್ವಿ. ಕೆಲವೊಂದು ಐಡಿಯಾಸ್ ಎಲ್ಲ ಹಸ್ಬೆಂಡ್ ಕೂಡ ಕೊಟ್ಟರು. ಅವ್ರು ಸಹ ಸ್ವಲ್ಪ ಆರ್ಟ್ ವರ್ಕಲ್ಲೆಲ್ಲ ಹುಷಾರಿದ್ದಾರೆ, ಹಾಗಾಗಿ ಅವ್ರು ಸಹ ಕೆಲವೊಂದು ಐಡಿಯಾಸ್ ಎಲ್ಲ ಕೊಡ್ತಾ ಇರ್ತಾರೆ ನಾನೇನಾದರೂ ಹೀಗೆ ಈ ರೀತಿ ಮಾಡ್ತಿರುವಾಗ. ಹಾಗಾಗಿ ಈ ವರ್ಷ ನೋಡಿ ಈ ರೀತಿ ಡೆಕೋರೇಷನ್ ನಾನು ಮಾಡಿದೆ.
ನೋಡಿ, ಈ ರೀತಿ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿ ಮುಗಿಸಿದೆ. ಅದಾದ ನಂತರ ರಂಗೋಲಿ ಹಾಕಿದೆ. ರಂಗೋಲಿ ಕೂಡ ಅಷ್ಟೇ, ಪ್ರತಿ ವರ್ಷವೂ ನಾನು ರಂಗೋಲಿ ಬಿಡಿಸ್ತೇನೆ. ಹಾಗಾಗಿ ಈ ವರ್ಷ ಕೂಡ ಒಂದು ರಂಗೋಲಿ ಹಾಕುವ ಅಂತೇಳಿ ಪ್ಲ್ಯಾನ್ ಮಾಡಿದ್ದೆ. ಇವಾಗ ಬಿಡಿಸ್ತಾ ಇದ್ದೇನೆ. ಅದು ಕೂಡ ಯಾವ ರೀತಿ ಬಂದಿದೆ ಅಂತ ಹೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಬೇಕು.
ಓ ಹ್ಞೂ ಕೂಚಲೆ ಮಣಿಪಂದೆ ಮುಟ್ಟಚಿ ಮಾಮ ನೆಟ್ಪೆ ಮಾಮನ.
ನನ್ನ ಮಗನಿಗೆ ಕಲರ್ಸ್ ಬಿ ಮುಟ್ಲಿಕ್ಕೆ ನಾನು ಬಿಡಲಿಲ್ಲ. ಅದಕ್ಕೆ ನನ್ನ ಸೈಡಲ್ಲಿ ಕೂತ್ಕೊಂಡು ನೋಡಿ ಅಂತೆ ಅವನು ಡ್ರಾಯಿಂಗ್ ಮಾಡೋದು. ಅವನಿಗೆ ಒಂದು ಚಾಕ್ ಪೀಸ್ ಸಿಕ್ಕಿತು, ಅದನ್ನು ಇಟ್ಕೊಂಡು ಡ್ರಾ ಮಾಡ್ತಾ ಇದ್ದಾನೆ ಇವಾಗ. ಅವನಿಗೆ ಒಟ್ಟಾರೆ ನನ್ನ ರಂಗೋಲಿ ಅಂದರೆ ಅವನಿಗೆ, ಅವನು ಫಸ್ಟ್ ಟೈಮ್ ನೋಡ್ತಿರೋದು ಅಲ್ವಾ. ಲಾಸ್ಟ್ ಇಯರ್ ಆದರೆ ಅವನು ತುಂಬ ಸಣ್ಣದಿದ್ದ, ಈ ವರ್ಷ ಅವನಿಗೆ ಗೊತ್ತಾಗ್ತದಲ್ವಾ. ನೋಡಿ ಅವನು ನೋ ಅದನ್ನು ಮುಟ್ಲಿಕ್ಕೆ ಹೋಗುದು ಕಲರ್ಸನ್ನು ನೋಡೋ ಖುಷಿ ಆಗ್ತದೆ ಅವನಿಗೆ, ಆಟ ಆಡುವ ಆಟ ಆಡುವ ಅಂತ ಅನಿಸ್ತದೇನೋ. ಹಾಗಾಗಿ ಅದನ್ನೆಲ್ಲ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದಾನೆ. ನಾನು ಬಿಡುವುದಿಲ್ಲ ಹಾಗೆ ಟಚ್ ಮಾಡಲಿಕ್ಕೆ. ಹಾಗಾಗಿ ಸೈಡಲ್ಲಿ ಬದಿಯಲ್ಲಿ ಕೂತು ನನ್ನ ಹತ್ರ ಕೂತ್ಕೊಂಡು ಮಾತಾಡ್ತಾ ಇದ್ದಾನೆ.
ಅಡ್ಡ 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 ವಿಡಿಯೋ ದತ್ತುನ್ಲೆ. ಯಾನಿಜ್ಜೆ. ಅಮ್ಮ ಪ್ಲೀಸ್ ಅಮ್ಮ ಬಸ್ ಬೇಗ. ಅವ ಮಾತೇನಾ? ಅವ ಡೋಟ ಕಾಂಡ ಸತ್ಯ ಬಲ್ಲೆ.
ನನ್ನ ಮಗಳು ಆಟ ಆಡ್ತಾ ಇದ್ಲು, ಅವಳನ್ನು ವೀಡಿಯೋ ಸ್ವಲ್ಪ ತೆಗೆದುಕೊಟ್ಟು ಹೋಗು ಅಂತೇಳಿ ಕರೆದದ್ದು. ಸೊ ಅವಳಿಗೆ ಅವಸರ ಆಗ್ತಾ ಉಂಟು, ಒಮ್ಮೆ ಹೋಗ್ತೇನೆ ನಾನು, ಒಮ್ಮೆ ಹೋಗ್ತೇನೆ ನಾನು, ಆಯ್ತಾ ಆಯ್ತಾ ಅಂತೇಳಿ ಕೇಳ್ತಾ ಇದ್ದಾಳೆ ಇವಾಗ. ನನಗೆ ಅಂದರೆ ಈ ಕಲರ್ಸ್ ಎಲ್ಲ ಮುಟ್ಟಿ ಆಗಿದೆ, ಇನ್ನು ಹೇಗೆ ನಾನು ಹೇಗೆ ಸೆಲ್ಫಾಗಿ ವೀಡಿಯೋ ತೆಗೆದು ಆಗುದಿಲ್ಲ ಅಲ್ಲ, ಕಷ್ಟ ಆಗ್ತದೆ. ಅದಕ್ಕಾಗಿ ಸ್ವಲ್ಪ ವೀಡಿಯೋ ತೆಗೆದುಕೊಟ್ಟು ಹೋಗು ಅಂತ ಹೇಳಿ ಅವಳನ್ನು ಕರೆದದ್ದು. ವೀಡಿಯೋ ಕೊಟ್ಟು ಹೋದ್ಲು ಇವಾಗ.
ಕಾಲೇಜಲ್ಲಿ ಇರುವಾಗೆಲ್ಲ ಈ ಈ ರೀತಿ ರಂಗೋಲಿ ಕಾಂಪಿಟಿಷನ್ ಎಲ್ಲ ಇರ್ತದಲ್ವ, ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದೆ, ಪ್ರೈಸ್ ಕೂಡ ಬರ್ತಾಯಿತ್ತು. ಬಟ್ ಇವಾಗ ತುಂಬ ಗ್ಯಾಪ್ ಆಯಿತು. ಜಸ್ಟ್ ಹಬ್ಬ ಇರುವಾಗೆಲ್ಲ ಮಾತ್ರ ರಂಗೋಲಿ ಹಾಕುವಂಥದ್ದು. ಕಂಟಿನ್ಯೂಸ್ ಆಗಿ ಹಾಕು ಹಾಕಿದರೆ ಅದು ಪ್ರಾಕ್ಟೀಸ್ ಇರ್ತದೆ, ಅಂದರೆ ಕೈ ಮೂವ್ಮೆಂಟ್ ಎಲ್ಲ ಫಾಸ್ಟ್ ಇರ್ತದಲ್ವ. ಇದು ತುಂಬ ಗ್ಯಾಪ್, ವರ್ಷದಲ್ಲಿ ಒಂದು ಸಲ ಎರಡು ಸಲ ಎಲ್ಲ ಹಾಕೋದು ಹಬ್ಬ ಇರುವಾಗ ಮಾತ್ರ. ಹಾಗಾಗಿ ಫಾಸ್ಟಾಗಿ ಹಾಕಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಟೈಮ್ ತೆಗೊಳ್ತದೆ. ಅಂತೂ ಇಂತೂ ರಂಗೋಲಿಯನ್ನು ಕಂಪ್ಲೀಟ್ ಮಾಡಿದೆ ನೋಡಿ. ಇದು ಫೈನಲ್ ಆಗಿ ಈ ರೀತಿ ಬಂದಿದೆ. ಇದು ಯಾವ ರೀತಿ ಬಂದಿದೆ ಅಂತ ಹೇಳಿ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಅಂದರೆ ಎಷ್ಟೊಂದು ಐದು ಗಂಟೆಗೆ ಆರು ಗಂಟೆಗೇನೋ ಸ್ಟಾರ್ಟ್ ಮಾಡಿದ್ದೇನೆ, ಇಷ್ಟು ಹೊತ್ತಾಯಿತು, ಕತ್ತಲಾಯಿತು ಆಗಲೇ. ಒನ್ ಅವರ್ ತೊಗೊಂಡಿದ್ದೇನೆ ನಾನು. ಇವಾಗ ಪೂಜೆಗೆ ರೆಡಿ ಮಾಡ್ತಿದ್ದಾರೆ ನನ್ನ ಹಸ್ಬೆಂಡ್. ಪೂಜೆಗೆ ಪ್ರಸಾದ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸಿದ್ರು ಅವರೇ. ಇವಾಗ ಪ್ರಸಾದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನನ್ನ ಮಕ್ಕಳು ಮತ್ತು ನಮ್ಮ ನೆರೆಹೊರೆಯ ಮಕ್ಕಳೆಲ್ಲ ಸೇರಿ ನಾವು ದೀಪ ರೆಡಿ ಮಾಡ್ತೇವೆ ಅಂತ ಹೇಳಿದರು. ನಾನು ಸ್ನಾನಕ್ಕೆ ಹೋಗಿ ಬರುವಾಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಮಕ್ಕಳಲ್ವ, ಸಣ್ಣ ಮಕ್ಕಳು ನೋಡಿ ಯಾವ ರೀತಿ ಮಾಡಿಟ್ಟಿದ್ದಾರೆ ಅಂತೇಳಿ. ಪರವಾಗಿಲ್ಲ ನೋಡಿ, ಇಂಟ್ರೆಸ್ಟಲ್ಲಿ ಎಲ್ಲ ದೀಪ ಎಲ್ಲ ರೆಡಿ ಮಾಡಿ ಇವಾಗ ಅದನ್ನು ದೀಪವನ್ನು ಹೊತ್ತಿಸಿ ಇಟ್ಟಿದ್ದಾರೆ. ಪರವಾಗಿಲ್ಲ ಅವರ ಇದಕ್ಕೆ, ಅಂದರೆ ಅವರು ಸಣ್ಣ ಮಕ್ಕಳಲ್ಲ, ಅಷ್ಟು ಮಾಡಿದ್ದೇ ತುಂಬ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಅಂದರೆ ಎಲ್ಲ ಮಕ್ಕಳು ಒಟ್ಟಿಗೆ ಸೇರಿಕೊಂಡು ಇಂಥದ್ದೆಲ್ಲ ಆಚರಿಸಲಿಕ್ಕೆ. ಎಲ್ಲ ನಮ್ಮ ನೆರೆಹೊರೆಯ ಮಕ್ಕಳೆಲ್ಲ ಬಂದಿದ್ದಾರೆ. ಸುಂಡತ
ದೀವೊಂದು ಪೋಲೆ ಅಂಬತ್ತ ಅಂದು ಹೋತೆ ಅಲ್ಲ ಅಲ್ಲ ಅಲ್ಲ.
ರಂಗೋಲಿ ದೊಂಕೊಚ್ಚಾವ
ಹಾ ಏ ದೀವೊಂದು ದೀವೊಂದು ಪೋಡ ದೀವೊಂದು ದೀವೊಂದು
ತಿರ್ಗೋದಿಲ್ಲ ಅಲ್ಲ, ಆಯ್ತಾ ಎಣ್ಣೆ ಗುಪ್ಪುನಿ ಬತ್ತಿದಲ್ಲ, ಬತ್ತಿ ನಿನ್ನ ನಿನ್ನ ಕೈ ತಲಿತಿನ ತಿರ್ಗೋದಿಲ್ಲ ಅಂಚ.
ಐ
ಹಾಂ ಹಾಂ ಒಂಜೊಂಜಕ್ಕೆ ದೀವಂಪಲ್ಲಿ ಮಾತೆಕ್ಲ ಅರೆ ಕುಜಾಲ ಅದು ಪೂಜೆ ಅವಡತೆ.
ರಂಗೋಲಿ ಇದು ಪೂಜಿ ದೀಪ.
ನೋಡಿದ್ರಲ್ಲ, ಎಲ್ಲ ಮಕ್ಕಳು ಸೇರಿಕೊಂಡು ಎಷ್ಟು ಚಂದವಾಗಿ ಅಂದರೆ ಎಷ್ಟು ಬ್ಯೂಟಿಫುಲ್ ಆಗಿ ರೆಡಿ ಮಾಡಿದರು ಅಂತ ಹೇಳಿ. ರಂಗೋಲಿಯ ಸುತ್ತಮುತ್ತ ದೀಪ ಇಡುವಂಥದ್ದು, ತುಳಸಿ ಕಟ್ಟೆಗೆ, ಬಾವಿ ಕಟ್ಟೆ ಹತ್ರ ಎಲ್ಲ ಇಟ್ಟು ಚಂದ ಅರೇಂಜ್ ಮಾಡಿದರು ಮಕ್ಕಳೆಲ್ಲ. ಇನ್ನೇನು ನಾವು ಪೂಜೆಗೆ ರೆಡಿ ಕೂಡ ಮಾಡ್ತಿದ್ದೆವು. ಸ್ವಲ್ಪ ಗಾಳಿ ಇತ್ತು ನೋಡಿ, ಗಾಳಿ ಇದ್ದಿದ್ದರಿಂದ ದೀಪ ಎಲ್ಲ ಆರ್ತಾ ಇತ್ತು, ಅದನ್ನು ಮಕ್ಕಳು ಮತ್ತೆ ಮತ್ತೆ ಹೊತ್ತಿಸ್ತಾ ಇದ್ದರು. ಪರವಾಗಿಲ್ಲ, ಸಣ್ಣ ಮಕ್ಕಳಾದರೂ ತುಂಬ ಬ್ಯೂಟಿಫುಲ್ ಆಗಿ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ನೋಡಲಿಕ್ಕೆ ಕೂಡ ಖುಷಿ ಆಗ್ತದೆ ಸಣ್ಣ ಮಕ್ಕಳ ಆ ಪುಟ್ಟ ಪುಟ್ಟ ಕೈಗಳಿಂದ ದೀಪಗಳನ್ನು ಹೊತ್ತಿಸುವಂಥದ್ದೆಲ್ಲ ನೋಡಲಿಕ್ಕೆ ಖುಷಿ ಆಯಿತು ನಮಗೆ.
ದೀಪ.
ದೀಪ ದೀಪ.
ಬೆಚ್ಚ ಆಟ ಬರ್ತದೆ.
ಬೆಚ್ಚ ಬಲ್ಲೆ
ಮುಚ್ಚಿ
ಬೆಚ್ಚ ಮಾರೈದಿ ಬಲ್ಲೆ.
ಇತ್ತು ದಾದ.
ಹೋಗಿ ಎಣ್ಣೆ ಕನದೆ ದೇವನ ಸ್ಟ್ಯಾಂಡ್. ಹಾ, ಕನಪೇರು ಕನಪೇರು.
ಮುಕುಲು ಇತ್ತೀರು ಚೆಂಡೆ ಎತ್ತದನ ಬೊಟ್ಟದು ಎಲ್ಲ ಬರ್ ಬರ್ಪೆಡ್ಸ ಬಿಟ್ಟ ಯಾವ ಡೋಲ್ ಬೊಡ್ಚಿ ಯಾವ ಸಂಗದ ಡೋಲ್ ನೋಡು.
ಕೊಚ್ಚಿ ಅಂಚ ಅಂತ. ಹಾ, ಅಂದ್ ಬನ್ನಂಗ ಇಲ್ಲ ಕೊಂಡದೆ.
ಅವ ಅವಳಿತ್ತು ನಾನ ಕೊಂಡೆಯ.
ಹಾ, ಗೊತ್ತಿಜ್ಜಿ ದಾದನ.
ಬೊಡ್ಚಿ ಸ್ಯಾಂಡಲ್ ಉಂದು ಆಗ್ತದೆ ಚರ್ಮ ಉಂದು ಡೋಲ್ ಆಗ್ತದೆ ಕ್ಯಾನತ ಡೋಲ್ ಬರ್ಪೆಡ್ಸ ಬಂದ.
ಪ್ರಥಮ ಕ್ಯಾನ್ ದೂಲು ತಿಬ್ಬು ಪುಡ ಉಂಟು. ಇಂದು ಗೊತ್ತುದಿಜಿ ಅವು ಮಾಲ್ತೆ ಬಟ್ಟನ್.
ಬ್ಲಾಕ್.
ಅಲ್ಲ, ಉದ್ಬತ್ತಿ ಲಕ್ಕದಿನ ಅಕ್ಲಿ.
ಓದ್ಬತ್ತಿ ದೀತೀನಿ.
ಭಜನೆ ಆನೊಂದು. ನಂಗಳೇ ರೋಳ ಹೊಸ ಪದ್ಯ.
ಉಂಡು ಓ ಮಲ್ಲೇಜ್ ಪೂಜಾ ನಾಡು.
ಪಪ್ಪಲ್ಲಿ ಬೂರ್ನ
ಹ್ಞೂ
ತಂಡ.
ಹೆಜ್ಜೆ.
ನಿಂಗೆ ತರ
ಅಲ್ಲ ಅಲ್ಲ, ಜೋಜ ಕೈ ಮುಗಿಲೆ ಆರತಿ ದೆಪ್ಪ. ಪೂಜೆ ಎಲ್ಲ ಮುಗಿದ ನಂತರ ಮಕ್ಕಳು ವೆಯ್ಟ್ ಮಾಡ್ತಾಯಿದ್ರು ಇದೇ ಕ್ಷಣಕ್ಕಾಗಿ. ಅಂದರೆ ಸ್ವಲ್ಪ ಏನು ಪಟಾಕಿಗಳನ್ನೆಲ್ಲ ತಂದಿದ್ದರು. ಪಟಾಕಿ ಅಂದರೆ ತುಂಬ ಒಡೆಯುವಂತಹ ಪಟಾಕಿಯನ್ನು ತರಲಿಲ್ಲ, ಮಕ್ಕಳಿಗೆ ಆಗುವಂತಹ ಒಂದು ಕೆಲವೊಂದು ಪಟಾಕಿಗಳನ್ನು ತಂದಿದ್ದರು ಇವರು. ಹಾಗಾಗಿ ಆ ಮಕ್ಕಳು ನೋಡಿ ಇವಾಗ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳಿ. ಎಂಗ್ಲೆ ಡಮ್ಮ ನಾಗ ಪೋರ್ತು ಲೋಕೆಜ್.
ಹಾಂ, ಮೂರು ಬೊಟ್ಟು ಕೊರ್ಲ ಕೂಡ ಬೋಡ್ಚ.
ಎಂಗ್ಲ ಡಮ್ಮಾಣ ಪುಕ್ಕಸ್ ಮಲ್ಲ.
ಹಾ, ಆಯ್ತಾ, ಉಂಡೇಲಿ ಬಾಡ್ಲೆ ಅವ ಆಯ್ತಾ ಬಾಡ್ಲೆ.
ಹಾಂ.
ಚರ್ಚಿದ ಪಕ್ಕದಲ್ಲಿ ಒಂಜಿ ದಿನ ಐತೆ ದಿನ ಒಂಜಿ ಕೋರಿ ಮಗ ಬಂದು ಊರ್ದ ಮಗ ಬಂತದು. ಹಾ ಬಲೆ ಉಲ್ಲ.
ಒಂದೊಂದೊಂದು ಪತ್ತ ಉಂಟು, ಪ್ರಥಮ ಪತ್ತ ಉಂಟು.
ಓ ಬರ್ತದ.
ಎಕಡೆ ಬೈದೇರು ಮಧ್ಯಾಹ್ನ ಮಧ್ಯಾಹ್ನ ಬೈದೇರು ಬರ್ತಾರೆ ಅವು ಹೊರ.
ಸಾಮಾನು ಕೊನೆ ಓ ರಾಮ.
ಎಕಡೆ ಬಂದು.
ವಾವ್, ಒಲೆ ಪುಟ್ಟ ಆಯ್ಷಾ.
ನೈಚಿಕ ಒಂಜಿ ಗ್ರೀನ್.
ಅದು ತಿತ್ತು.
ಸುಸುರು ಗಡ್ಡಿ ಬೊಕ ಜಾಸ್ತಿ ಕನ್.
ಪಟಾಕಿ ಎಲ್ಲ ಒಡೆದಾಯಿತು. ಇವಾಗ ಮಕ್ಕಳು ಕೂತ್ಕೊಂಡು ಪ್ರಸಾದ ತಿಂತಾ ಇದ್ದಾರೆ. ಆವಾಗಲೇ ತಿನ್ನಿ ಅಂತ ಹೇಳಿದ್ವಿ, ಆದರೆ ಕೇಳಲಿಲ್ಲ. ಮಕ್ಕಳಿಗೆ ಮೊದಲು ಪಟಾಕಿ ಆಮೇಲೆ ಪ್ರಸಾದ ಅಂತ ಹೇಳಿದರು. ಹಾಗಾಗಿ ಓಕೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಮನೆಯ ತುಳಸಿ ಪೂಜೆಯ ಸಂಭ್ರಮದ ಕ್ಷಣಗಳು. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಈ ದಿನ. ನೀವು ಕೂಡ ನಮ್ಮ ಜೊತೆ ಎಂಜಾಯ್ ಮಾಡಿದ್ರಿ ಅಂತ ಹೇಳಿ ಭಾವಿಸ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗ್ನೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನನ್ನ ವಿಡಿಯೋಗೆ ಆಗಿ ವೆಯ್ಟ್ ಮಾಡ್ತಾ ಇರಿ. Thank you.